ಇನ್ನು Amit Shah ಭೇಟಿಯ ಸಂದರ್ಭದಲ್ಲಿ ಬಿಜೆಪಿ ನಾಯಕರ ನಡುವೆ ಒಂದಷ್ಟು ಭಿನ್ನಾಭಿಪ್ರಾಯಗಳು ಕಂಡು ಬರ್ತಾ ಇದೆ, ವಾಗ್ವಾದ ಕೂಡ ಆಗಿದೆ ಅನ್ನೋದು. Preetham Gowda ಹಾಗೆ ಸಂಸದ Prathap Simha ನಡುವೆ ಈ ಲೈನಪ್ ವಿಚಾರದಲ್ಲಿ ಒಂದಷ್ಟು ಮಾತುಗಳಾಗಿದೆ ಅಂತ ಪರಸ್ಪರ ಬೈದಾಡಿಕೊಂಡರ ಸಂಸದ ಮತ್ತು ಮಾಜಿ ಶಾಸಕ. Amit Shah ಸ್ವಾಗತಕ್ಕೆ ಕ್ಲಸ್ಟರ್ ನಾಯಕರ ಲೈನಪ್ ವಿಚಾರದಲ್ಲಿ ನಾಯಕರ ಲೈನಪ್ ಉಸ್ತುವಾರಿಯನ್ನ ಪ್ರೀತಮ್ ಗೌಡರಿಗೆ ನೀಡಲಾಗಿದೆ. ಪಟ್ಟಿಯಲ್ಲಿ ಮೈಸೂರು ಸ್ಥಳೀಯ ನಾಯಕರ ಹೆಸರಿಲ್ಲ ಅನ್ನೋದು Prathap Simha ಅವರ ತಕರಾರು. ನಾಯಕರನ್ನ ಪಟ್ಟಿಗೆ ಸೇರಿಸಿಕೊಳ್ಳುವ ವಿಚಾರದಲ್ಲಿ ನಿರ್ಲಕ್ಷ್ಯ ಮಾಡಿದ್ದೀರಿ ಅಂತ Prathap Simha ಪ್ರಶ್ನೆ ಮಾಡಿದ್ದಾರೆ ನೇರವಾಗಿ, ಯಾಕೆ ಮೈಸೂರಿನ ಲೀಡರ್ಗಳಿಲ್ಲ ಅಂತ. ಅದಕ್ಕೆ ತಾನು ಮಾಡಿದ್ದೇ ಸರಿ ಅನ್ನೋ ರೀತಿಯಲ್ಲಿ Preetham Gowda ಮಾತನಾಡಿದ್ದಾರೆ ಅಂತ ಈಗ ಮಾಹಿತಿ ಇರೋದು. ಸೊ Preetham Gowda Prathap Simha ನಡುವಿನ ಮಾತಿನ ಚಕಮಕಿ, ಇಬ್ಬರನ್ನೂ ನಂತರ ಸಮಾಧಾನ ಪಡಿಸಿದ್ರು ಅಲ್ಲಿನ ನಾಯಕರುಗಳು. ಸೊ ಇದು ಸಮನ್ವಯತೆ ವಿಚಾರದಲ್ಲಿ ಇಬ್ಬರು ನಾಯಕರ ನಡುವೆ ಒಂದಷ್ಟು ಗೊಂದಲ ಉಂಟಾಗಿರೋ ಹಾಗೆ ಕಾಣಿಸ್ತಾ ಇದೆ. ಸಹಜವಾಗಿ ಸಂಸದ Prathap Simha ಅವರಿಗೆ ಒಂದು ನಿರೀಕ್ಷೆ ಇರುತ್ತೆ, ನಮ್ಮ ಮೈಸೂರಿನ ನಾಯಕರುಗಳಿರಬೇಕು ಕ್ಲಸ್ಟರ್ನ ಲೈನಪ್ನಲ್ಲಿ ಅಂತ. ಆದರೆ ಇಲ್ಲಿ ಪ್ರೀತಮ್ ಹೆಚ್ಚಾಗಿ ಮಂಡ್ಯ ಹಾಸನ ಭಾಗದ ನಾಯಕರುಗಳನ್ನು, ಹಳೆ ಮೈಸೂರು ಭಾಗದಲ್ಲಿ ಹೆಚ್ಚಿನ ನಾಯಕರನ್ನ, ಅಂದರೆ ಮೈಸೂರಿನಲ್ಲಿ ಹೆಚ್ಚಿನ ನಾಯಕರನ್ನ ಇದರಲ್ಲಿ ಲಿಸ್ಟ್ನಲ್ಲಿ ಹಾಕಿಲ್ಲ ಅನ್ನೋದು. ಸೊ Amit Shah ಭೇಟಿಯ ಸಂದರ್ಭದಲ್ಲಿ ಸ್ಥಳೀಯ ನಾಯಕರ ನಡುವೆ ಒಂದಷ್ಟು ಭಿನ್ನಾಭಿಪ್ರಾಯಗಳು ಕಂಡು ಬರ್ತಾ ಇದೆ. Preetham Gowda ಮತ್ತು ಸಂಸದ Prathap Simha ಇಬ್ಬರು ಕೂಡ ಬೈದಾಡ್ಕೊಂಡಿದ್ದಾರೆ, ಪರಸ್ಪರ ಬೈದಾಡ್ಕೊಂಡ್ರು. ನಂತರ ಅಲ್ಲಿದ್ದಂಥ ನಾಯಕರುಗಳು ಅವ್ರನ್ನ ಸಮಾಧಾನ ಮಾಡಿದರು ಅನ್ನೋ ವಿಚಾರ ಗೊತ್ತಾಗ್ತಾ ಇದೆ. Amit Shah ಸ್ವಾಗತಕ್ಕೆ ಕ್ಲಸ್ಟರ್ ನಾಯಕರ ಲೈನಪ್ ವಿಚಾರ, ಈ ವಿಚಾರ ಏನಾದರೂ Amit Shah ಅವರ ಗಮನಕ್ಕೆ ಬಂದರೆ ಖಂಡಿತ ಇಬ್ಬರಿಗೂ ಅಲ್ಲೇ ಒಂದು ಕ್ಲಾಸ್ ಖಂಡಿತ ಇರುತ್ತೆ ಇವತ್ತು. ಸೊ ಪಟ್ಟಿಯಲ್ಲಿ ಮೈಸೂರು ಸ್ಥಳೀಯ ನಾಯಕರ ಹೆಸರು ಇರಲಿಲ್ಲ ಅನ್ನೋದು Prathap Simha ಅವರ ಪ್ರಶ್ನೆ.